ಡಿಜಿಟಲ್ ಫೀಲ್ಡ್ನಾಗ ಹೋಗೋದದ, ಆಸ್ ಅ ಕಾರ್ಟೂನ್ ಕ್ರಿಯೇಟ್ ಮಾಡೋದು ಫಿಲ್ಮ್ ಇಂಡಸ್ಟ್ರಿನಾಗ, ಇಲ್ಲಿಕಂದ್ರ ಡಿಜಿಟಲ್ ಡಿಸೈನಿಂಗ್ ಆರ್ಟ್ ಮಾಡ್ಬೋದು. ಎಲ್ಲ ಡಿಜಿಟಲ್ ವೇನಾಗ ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ.
ಹಿಂಗೆ ಯಾರು ಬಂದ್ರೆ ಅವರೇ ಪೀಸ್ ಕಟ್ಬಿಡ್ತಾರೆ ಸರ್ ಸರ್ ಅವರೇ ಕಟ್ಬಿಡ್ತಾರೆ ಸರ್.
ಫೀಸ್ ಅವ್ರು ಕಟ್ತಾರೆ? ಯಾರು, ಅಂದಾನಿ ಸರ್?
ಅಂದಾನ ಸರ್ ಕಟ್ಬಿಡ್ತಾರೆ ಸರ್.
ಅದು ಫ್ರೀ ಸರ್ವಿಸ್ ಕೊಟ್ಟಂಗೈತಲ್ರಿ?
ಹಾಂ, ಫ್ರೀ ಸರ್ವಿಸ್ ಸರ್.
ಆರ್ಟಿಗೆ ಸಂಬಂಧಪಟ್ಟ
ಬರೀ ಚಿತ್ರಕಲೆಗೆ ಸಂಬಂಧಪಟ್ಟಂತ ಪುಸ್ತಕಗಳು ಸುಮಾರು ಏಳರಿಂದ ಎಂಟು ಸಾವಿರ ಪುಸ್ತಕಗಳು ಇಲ್ಲಿ ಕಲೆಕ್ಷನ್.
ಸರ್, ಎಂಟು ಸಾವಿರ
ಹಾ, ಪುಸ್ತಕಗಳು ಕಲೆಕ್ಷನ್ ಓನ್ಲಿ ಚಿತ್ರಕಲೆಗೆ. ಈ ಈ ಬಟ್ಟೆ ಸ್ಟೆನ್ಸಿಲ್ ಒಂದು ರಾಸಾಯನಿಕ ಕೆಮಿಕಲ್ ಮೆಥಡ್ ಅದ, ಅದರಲ್ಲಿ ನಾವು ಎಕ್ಸ್ಪೋಸ್ ಮಾಡ್ಕೋತೀವಿ. ಮುಂಭಾಗದ ಕಲರ್ ವಿಶೇಷತೆ ಏನಂದ್ರೆ ಪದ್ರ ಪದ್ರ ಬಿಡ್ತದಂತ ಸ್ಟೋನ್, ಬಿಳಿ ಕಲ್ಲು ಪದ್ರ ಪದ್ರ ಇರ್ತದೆ, ಹೌದಾ? ಅದ್ರಲ್ಲಿಂದ ಕೂಡ ಸಿಂಗಾಪುರದ ಲೇಡಿ ಅವರು ಒಬ್ರು ಬಿಳಿ ಕಲ್ಲು ಆ ಶಿಲ್ಪ ಶಿಲ್ಪ ಮಾಡಿದ್ದು ಸನ್ನತಿದಲ್ಲೇ ಮಾತ್ರ ನೋಡ್ಬೋದು ನಾವು. ಅಶೋಕನ ಏನು ಸನ್ನತಿ ಸಿಗ್ತದಲ್ಲ, ಬೌದ್ಧ ಆ, ಆ, ಸನ್ನತಿ ಹತ್ರ ಯಾವ್ದದು ಕನಗ ಕನಗನಹಳ್ಳಿ ಸನ್ನತಿದು ಇದು ಸಿಕ್ತಲ್ಲ ನಮ್ಗೆ, ಅಶೋಕನ ಸ್ಮಾರಕಗಳು ಸಿಕ್ಕಿದೆ.
ಸನ್ನತಿ ಸರ್ ಏನು? ಹಾ. ಹಾ, ಅಶೋಕನ ಸ್ಮಾರಕದಾಗ ಇವೇ ಕಲ್ಲವ ಸರ್?
ಸ್ಮಾರಕ ಈ ಕಲ್ಲುಗಳು.
ಹಾ, ಬೌದ್ಧ ಸ್ತೂಪ.
ಹಾ, ಅಶೋಕಂದು ಬೌದ್ಧ ಸ್ತೂಪ ಏನಿದೆ ಬಿಳಿ ಕಲ್ಲಿನಲ್ಲೇ ಮಾಡಿದ್ದು ಅದು.
ಹಾ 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 ಹಾ.
ಅವ್ರ ಮೂರ್ತಿ ಮಾಡಿ ಜಾಸ್ತಿ ಆಗಲ್ಲ ಆಕ್ಚುಲಿ ಎಲ್ಲ ಆಗಲ್ಲ.
ಎಲ್ಲ ಹಂಗೆ ಅವ ಸರ್.
ಶಿಲ್ಪ ಅಂದ್ರೆ ಶಿಲ್ಪ ಮಾಡ್ಬೇಕಾದ್ರೆ it's very tough, because ಯಾಕಂದ್ರೆ ಅದು ಪದರ ಪದರ ಇರೋದ್ರಿಂದ
ಹ್ಮ್. ಆಮೇಲೆ ಈಗ ಈ ಈ ಕರಿಕಲ್ನಾಗ ಮಾಡಿದ್ದು ಎಷ್ಟೇ ವರ್ಷ ಆದ್ರೂ ಬಿಚ್ಚಲ್ಲ, ಒಡೆಯಲ್ಲ.
ಬಿಚ್ಚಲ್ಲ. ಬಟ್
ಬಟ್ ಅವು ಅಶೋಕನ ಕಲ್ಲು ಒಡೆದವು ಅಂದ್ರೆ ಒಡೆದವೇನು ಬುಕ್ನೇ ಆಗಿಲ್ಲ, ತುಕುಡಿ ಆಗ್ಯಾವ.
ಹೊಡೆದ ಅಂದ್ರೆ ಹೊಡ್ದು ಬುಕ್ ತುಕ್ಕಿಯಾಗ ಅಂದ್ರೆ ರೀಸನ್ ಒಂದು ಕಾಲದ ಹೊಡ್ತಾ ಇರ್ಬೋದು, ಅಥವಾ ಅದು ಏನ್ ರೀಸನ್ಸ್, ಒಂದು ನಾಲ್ಕೈದು ರೀಸನ್ಸ್ ಒಂದೇ ಅಂತ ಇರ್ಲಿಕ್ಕಿಲ್ಲ. ಈ ತರ ಮಾಡಿ
ಏನೇನೋ ಸರ್ ಇದು, ಏನ್ ನಾವು ನಾವು ಏನೇನೋ ಮಾಡ್ಲಕ್ಕಾಗ್ತದೆ ನೋಡ.
ಈ ನಾವು ತ ಹೆಂಗಂದ್ರೆ ಕಲಾವಿದ್ರ ಅಭಿವ್ಯಕ್ತಿ ಹೆಂಗಿರ್ತಂದ್ರೆ ಅವ್ರದೇ ಆದಂತಹ ಓನ್ ಒಂದು ಥೀಮ್ ಇರ್ತದೆ.
ಹಾ.
ನಾವು ರೀಚ್ ಮಾಡೋದ ಹಿಂಗ ಸಬ್ಜೆಕ್ಟಿವ್ ಆಗಿರಲ್ಲ. ನಾವೇನ್ ಮಾಡ್ತೀವಿ, ನಾವು ಹೆಂಗೆ ಅಂದ್ರೆ ಓ ಒಂದೇ ಇಲ್ಲ ನಮ್ಗೆ ರಾಮ ಸೀತೆ ಕತೆ ಬೇಕು ಅಂತಿಲ್ಲ, ಅವರು ಸಿಂಬಾಲಿಕ್ ಆಗಿ ಏನೋ ಬಳಸ್ಕೊಂಡಿರ್ತಾರೆ ಆ ಟೈಮ್ನಾಗ.
ಇದೇನೋ ಯಾವ್ದೋ ಒಂದು ಬಿಲ್ಡಿಂಗ್ ಅನ್ಬೋದು, ಫ್ಲೋರ್ ಅನ್ಬೋದು. ಹ್ಮ್. ಓಕೆ.
ಅದೇ ಅಂತವು ಈಗಿನ ಬರೀ ಈಗ ಅದು ಒಂದ್ ಯಾವ್ದೋ ಮೀ ಫಿಶ್ಗೆ ಇನ್ಫ್ಲುಯೆನ್ಸ್ ಆಗಿ ಅವರು ಬರೀ ಮೀನದ ಆಕಾರದ ಮಾಡಿ ಮಾಡ್ಕೊಂಡಿದ್ದಾರೆ. ಹಾ, ಮೀನನ ಹೀಗೇನೋ ತಳ ಕೆಳಗಾಗಿ ಮಾಡಿದ್ದು ಏನೇನೋ ಮಾಡಿದ್ದಾರೆ.
ನೋಡಕ್ ಫಿಶ್ ಅನಿಸ್ತದ ನೋಡ್ರ.
ಹಾ, ಫಿಶ್ ಅನಿಸ್ತದ ಆ ತರ. ಇಲ್ಲಿ ಸೂರ್ಯ, ಆ, ಇವೆಲ್ಲ ಇವೆಲ್ಲ
ಇದು ಸಿಮೆಂಟ್
ಸಿಮೆಂಟ್ ಸಿಮೆಂಟ್ ಸ್ಟೋನ್.
ಸರ್. ಈಗ ಈ ರೀತಿ ಒಂದು.
ಒಂದು ಹ್ಮ್, ಆ ಮೂರ್ತಿಗಳಾಗಿರ್ಲಿ, ಕೆತ್ತನೆ ಆಗಿರ್ಲಿ, ಬಹಳಷ್ಟು ಕೋಟೆ ಕೊತ್ತಲಗಳದಾಗೆ ಭಾಳ ಸಿಗ್ತದೆ.
ಹೌದು ಹೌದು.
ಬಟ್ ಇದು ಎಲ್ಲ ಈಗ ಮಾಡಿದ್ದು.
ಅವಾಗೆ ನೋಡಿ ಟೆಂಪಲ್ಸ್ ಮತ್ತು ವಿಶೇಷವಾಗಿ ಅವಾಗ ಕ- ಕಲಾ ಅಭಿವ್ಯಕ್ತಿ ಅನ್ನೋದೇ ಟೆಂಪಲ್ ಅಲ್ಲ. ಟೆಂಪಲ್ ಅಲ್ಲಿ ಚಿತ್ರಕಲೆ ನೋಡಿ, ಒಂದು ಲೇಡಿ ಇದು. ಚಿತ್ರಕಲೆ ಮತ್ತು ಶಿಲ್ಪಕಲೆ ಪ್ರಾರಂಭ ಆಗಿದ್ದೇ ಅಲ್ಲಿಂದೇನೆ. ರಾಜರ ಒಂದು ಇದರಲ್ಲಿ ಆಶ್ರಯದಲ್ಲಿ ಬೆಳೀತಾ ಇತ್ತು. ಸ್ಟೂಡೆಂಟ್ಸ್ ಮಾಡಿದೆಲ್ಲ. ಹ್ಮ್.
ಇದು
ಬನ್ ಹಾ ಬಂಜಾರ ಲಮಾಣಿ ಅವರು, ಇವರು ಚಿತ್ತಾಪುರದು ಇವ್ರು ಮಾಡಿದಾರೆ ಅದು ಶಿಲ್ಪಿ. ಇಲ್ಲ ಇಲ್ಲ, ಸ- ಅದ- ಕರ್ನಾಟಕದಲ್ಲಿ ಶಿಲ್ಪಕಲಾ ಅಕಾಡೆಮಿ ಅಧ್ಯಕ್ಷರಿದ್ರು ನಮ್ಮ ಇವರು ಚಿತ್ತಾಪುರದವರು, ಅವ್ರು ಮಾಡಿದ್ದದು. ಇಲ್ಲಿ ತೋರಿಸ್ಬೇಕು.
ಏನ್ ಸರ್ ಅದು? ಹೇಳಿ ಸರ್, ಅದ್ರ ಬಗ್ಗೆ ಹೇಳಿ ಸರ್. ಇದು ಗರುಡ.
ಗರುಡ ಮೀನ್ಸ್ ಆ ರೀತಿ ಕನ್ಪ ಕಾನ್ಸೆಪ್ಟ್. ಗರುಡ, ಮಹಿಳೆ ಮತ್ತು ವ್ಯಕ್ತಿನ ಮೂರನ್ನ ಸಮ್ಮಿಲನ ಮಾಡಿಕೊಂಡು ಒಂದು ಚಿತ್ರವನ್ನ ರಚನೆ ಮಾಡಿದಂತ ಇದು ಚಿತ್ರ, ಆ, ಶಿಲ್ಪ. ಈಗ ಮುಖ ಗರುಡ, ಬಾಡಿ ದೇಹ ಮಾತ್ರ ಪೂರ್ತಿ ಇಲ್ಲಿ ಸ್ತ್ರೀ ದೇಹ. ಇಲ್ಲಿ ಒಬ್ಬ ಸ್ತ್ರೀ ಇದು ಈತನ ಎಕ್ಸ್ಪ್ರೆಷನ್ ನೋಡಿ, ಭಾವನೆಗಳು ಹೇಗೆಂದ್ರೆ ಒಬ್ಬ ಪುರುಷ ಆ ಒಬ್ಬ ಸ್ತ್ರೀಯ ಇದರಲ್ಲಿ ಸಿಕ್ ಅಂದ್ರೆ ಯಾವ ತರ ಇದ್ದಾಗ, ಮುಷ್ಟಿಯಲ್ಲಿ ಇದ್ದಾಗ ಯಾವ ತರ ಎಕ್ಸ್ಪ್ರೆಷನ್ ಆಗೋದ್, ಕಬೆ ಮುಷ್ಟಿ ಅಂಡರ್ the ವುಮೆನ್ ಅಂತ ಈ ತರ ಎಕ್ಸ್ ಮಾಡಿದಾನೆ.
ಮುಷ್ಟಿಯಲ್ಲಿ. ಹಾ, ಮುಷ್ಟಿ ಅನ್ಬೋದು, ಕಪ್ಪೆ ಮುಷ್ಟಿ ಅನ್ಬೋದು. ಹಾ, ಕರೆಕ್ಟ್ ಸರ್. ಈಗ ದೇಹ ಹೆಣ್ಣಿನ, ಯಾಕ್- ಹಾ, ಯಾಕಂದ್ರೆ ಈಗ ಸ್ತನ ಅವ, ಬಟ್ ಕೈ ಏನದ ಗರುಡನ್, ಮುಖ ಗರುಡ.
ಇದು ಬಾಡಿ ಪೂರಾ ಲೇಡಿ ಇದೆ, ಹೆಣ್ಣಿದ್ದಿದ್ದೆ. ಆ ಆ, ಅದು ಇವು ಗರುಡನ್ ಮಾಡುದ ಅಂದ್ರೆ ಭಾವನೆ, ಆತನ ಭಾವನೆ ಅಂತಂದ್ರೆ it's like A ಇದು ಗ- ಗರುಡ ಅಂತ ಹೇಳಿ ಒಂದು ಲೇಡಿಯಲ್ಲಿ ಪವರ್.
ಹಾ,
ಈ ಗರುಡನ್ನ ಕಪಿ ಮುಷ್ಟಿಯಲ್ಲಿ ಬಿಡಿಸ್ಕೊಂಡು ಹೋಗ್ಲಿಕ್ಕೆ ಸಾಧ್ಯನೇ ಇಲ್ಲ.
ಇಲ್ಲ,
ಆ ತರ ಆ ಆ ಟೈಮ್ನಾಗ ಕಾನ್ಸೆಪ್ಟ್ ಇಟ್ಕೊಂಡು ಮಾಡಿದ್ದು. ಆತನ ಎಕ್ಸ್ಪ್ರೆಷನ್ ಸಿಕ್ಕಾಕೊಂಡಿದ್ದು.
ಒಂದ್ ಲೆಕ್ಕ ನೋಡಿದ ಅವನು ಹೊಯ್ಕೊಳಕತ್ತಾನ್ರಿ ಅವ, ಏ ಬಿಡ್ರಪ್ಪ ಅಂತ ಹೇಳಿ.
ಒಂದು ಒಂದು ಶಿಕಾರ್ ಮಾಡಿದ್ರೆ ಅದು ಹೆಂಗ್ ಮೀನಾ ಒದ್ದಾಡಿ ಇದು ಇರ್ತಲ್ಲ, ಆ ತರ ಏನೋ ಇತ್ತು.
ಹ್ಮ್ ಸರ್, ಈಗ ಅಲ್ಲಿ ಅಲ್ಲಾಡ್ತೇನೆ.
ಇಲ್ಲಿ ಸರ್ ಆಮೆ ಇದೆ ಆಕ್ಚುಲಿ ಇದು. ಹಾ, ಇದು ಇಲ್ಲ, ಇದು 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 ಬೇರೆ. ಇದು ಇದು ಇರ್ತಾವಲ್ಲ ಸಿಮೆಂಟ್ ತಯಾರು ಮಾಡಿ ಇದು ಬೀ- ಬೀಸೋದ್ ಬೀಸೋದು ಇದು ಕಲ್ಲು ಇರ್ತವಲ್ಲ ದೊಡ್ಡ ದೊಡ್ಡ ಲೆವೆಲ್ದಾಗ. ಇಲ್ಲಿ ನೋಡ್ರಿ,
ಸರ್, ಒಳಗ್ ಕಲ್ಲದ್ರಿ ಇದು ಸ್ಟೂಡೆಂಟ್ಸ್ ಮಾಡಿದ್ದೀರಿ
ಬಾಲ್ ಇದೆ. ಹಾ, ಸ್ಟೋನ್, ಟೋಟಲಿ ಸ್ಟೋನು. ಹಾ, ಸ್ಟೂಡೆಂಟ್ಸ್ ಇದು ಮತ್ತೆ ಇದನ್ನು ಹಂಗೆ ಇದೆ ನೋಡಿ ನಮ್ಮ ಸ್ಟೂಡೆಂಟ್ಸ್.
ಸರ್? ನಿಮ್ ಸ್ಟೂಡೆಂಟ್ ಮಾಡಿದ್ದು ಸರ್? ಒಳಗ್ ಬಾಲ್ ಅದ್ರಿ ಇದು.
ಹಾ, ಒಳಗೆ
ಈಗ ನಾವೆಲ್ಲ ಈ ಬೇ ಬೇಲೂರು ಹಳೇಬೀಡು,
ಬೇಲೂರು ಹಳೆಬೀಡದಲ್ಲಿ ಎಲ್ಲ ನೋಡ್ತೀವಲ್ಲ ಆ ಥರ
ಆದ್ರೆ ಇದು
ವಜ್ಜಿದೆ
ಓಕೆ ಸರ್.
ತುಂಬಾ ದಿನದ್ದು.
ಈ ಬಾಲ್ ಅಳ್ಳಾಡ್ತದೆ ಸರ್ ಇದು.
ಹ್ಮ್ ನಾಳೆ ಒಳಗೆಲ್ಲ ಇದು ಮಾಡ್ಬೇಕಾದ್ರೆ ಎಷ್ಟು ಟಫ್ ಅದ ಇದು, ಭಾಳ ತುಂಬಾ ಟಫ್ ಈ ಥರ ಕೆಲಸ ಮಾಡ್ಬೇಕಾದ್ರೆ.
Right sir.
ಇದು ನಮ್ಮ ಕಾಲೇಜಿನ ಸಿಂಬಲ್, ಲಾಂಛನ.
ಸರ್, ನಿಮ್ಮ ಕಾಲೇಜ್ ಲಾಂಛನ ಇದು?
ಲಾಂಛನ ಕುದುರೆಯೇ, ಜೋಡು ಕುದುರೆ ಅದು.
ಓಕೆ.
ಅಂದ್ರೆ ಈ ಭಾಗಕ್ಕೆ ಆಲ್ಮೋಸ್ಟ್ ಎಲ್ಲರೂ ಬಾ ಬಾಗಿಲುಗಳಿಗೆಲ್ಲ ಕುದುರೆ ಜೋಡಣೆ ಮಾಡ್ತೀವಲ್ಲ ತಲಬಾಗಿಲಿಗೆ. ಅಂದ್ರೆ ಅದು ಮನೆ ಅಂದ್ರೆ ಒಂದು ರೀತಿ ರಥ ಇದ್ದಂಗೆ, ಪ್ರಗತಿಯಲ್ಲಿ ಇರ್ಬೇಕು. ಪ್ರಗತಿಗೆ ಇರ್ಬೇಕಾದ್ರೆ ರಥನ ಎಳೆದು ಕುದುರೆ, ಅಶ್ವಶಕ್ತಿ, ಆ ಆ ಥರ ಆ ಕಾನ್ಸೆಪ್ಟನ್ನು ಇಟ್ಕೊಂಡು ಅವೇ ಕುದುರೆಗಳನ್ನು ಸಿಂಬಲ್ ಅಂದಾನಿ ಸರ್ ಅವರು ಸಿಂಬಲ್ ಆಗಿ ಬಳಸ್ಕೊಂಡಿದ್ದಾರೆ. ಲಾಂಛನ M M K college of visual art.
ಎರಡು ಕುದುರೆ.
ಎರಡು ಜೋಡು ಕುದುರೆ ಶರಣು ಆ ಥರ ಈ ಸಿಂಬಲ್ ಟೋಟಲಿ ಪ್ರಗತಿಯ ಸಿಮೆಂಟ್ ಇದೆ, ಸ್ಟೂಡೆಂಟ್ಸೇ ಮಾಡಿದ್ದು ಸಿಮೆಂಟಿಂದ.
ಹಾಂ, ಕಲಬುರಗಿ ಶರಣ ಬಸವೇಶ್ವರ ಇಬ್ಬರು. ಹಾಂ, ಇದು ಸಿ- ಇದು ಎದರಿಂದ ತಯಾರು ಮಾಡಿ ಈ ಇಲ್ಲಿರ್ತಕ್ಕಂಥವೆಲ್ಲ ನಮ್ಮ ಕಲಬುರಗಿ
ಇವು ಕಲಬುರಗಿ ವಿಸಿಟಿಂಗ್ ಪ್ಲೇಸಸ್ ಅಂದ್ರೆ ಸ್ಮಾರಕಗಳು ಏನೇನವ ಇಲ್ಲಿ ಮತ್ತೆ ಈ ಕಡೆ ಇಲ್ಲಿದೆ ನೋಡಿ, ಅಲ್ಲಿ ಇಲ್ಲಿದೆ, ಅಲ್ಲಿದೆ, ಅಲ್ಲಿದೆ.
ಸೇಮ್ ಅದ ಸರ್ ಅಲ್ಲಿ?
ಇಲ್ಲ ಅದು ಬೇರೆ. ಆಲ್ಮೋಸ್ಟ್ ಇವು ಬಹುಮನಿ ಪೀರಿಯಡ್ನಲ್ಲಿಂದ ಜಾಸ್ತಿ ಇದೆ. ಅಲ್ಲಿ ಇದು ರಾಷ್ಟ್ರಕೂಟರದು ಅದೆಲ್ಲ ಮಾಡಿ ಈ ಸಣ್ಣ ಬಸವೇಶ್ವರ ಟೆಂಪಲ್ ಒಂದು ಬಿಟ್ರೆ ಎಲ್ಲ ಬಹುಮನಿ ಪೀರಿಯಡ್ ಎಲ್ಲ ಆದಂಥ ಸ್ಮಾರಕಗಳು.
ಹಾಂ ಸರ್, ಹೌದು.
ಯಾಕಂದ್ರೆ ಇಲ್ಲಿ ನಾವು ಕಲ್ಯಾಣ ಕರ್ನಾಟಕದ ಟೋಟಲಿ ಅಶೋಕನ ಶಿಲಾಶಾಸನ, ಅಶೋಕನ ಪಂಚಲಿಂಗ ಟೆಂಪಲ್, ಆಮೇಲೆ ಕಾಳಗಿದು, ಆಮೇಲೆ ಅದು ಗಂಜದು,
A P M C Ganj ಹಿಂಗೆ.
ಆ ಗಂಜಿ ಹಿಂಗಿತ್ತು ಮೊದಲು ಅದು.
ಓಕೆ.
ಅವಾಗ ಶೆಡ್ ಇರಲಿಲ್ಲ ಮ್ಯಾಲ, ಈಗೆಲ್ಲಿ ಸಿಗ್ತದೆ ಅದು, ಆ ಥರ ಡಿಸ್ಪ್ಲೇ ಸಿಗೋದಿಲ್ಲ ನಿಮಗೆ. ಅಲ್ಲಿ ಕುಂಬಾರಿಕೆ ಮಾಡಿದ್ದು, ಹಂಪಿದು, ಸೊ ಮಾರ್ಕೆಟ್ ಅದು ಆ ಥರ.
ಹಾಂ ಹಾಂ ಸರ್. ಓಕೆ.
ಈ ಅಂದಾನಿ ಸರ್ ಮನೆ ಅಂದ್ರಲ್ಲ ಇಲ್ಲಿದೆ ನಮ್ಮ ಕೆಳಗೆ, ಅಲ್ಲಿ ಕಿರಣಿಗಿದು ಕಿರಣ ಕಿರಣ ಮನೆ ಇದು.
ಓ, ಹೊನ್ನಿಕಣಿಗೆ ಸರ್,
ಇದು ಇಟ್ಟಿಗೆ ಮಹಾದೇವ ಟೆಂಪಲ್ ಇದೆ.
ನಮ್ಮ ಕಲ್ಯಾಣ ಕರ್ನಾಟಕ ಭಾಗ.
ಕಲ್ಯಾಣ ಕರ್ನಾಟಕ ಭಾಗದ ಆಲ್ಮೋಸ್ಟ್ ಇದು ಮಾಡ್ಕೊಂಡಿದ್ದು ಸಣ್ಣಬಸವೇಶ್ವರ ಟೆಂಪಲ್. ಹಾಂ, ಈ ಕಡೆ ಬನ್ನಿ. ಆಲ್ಮೋಸ್ಟ್ ಈ ಕಡೆ ಇದಿಲ್ಲ, ಇದು ಹೇಳ್ದಲ್ಲ, ಇದನ್ನ ಒಂದು ಇದನ್ನು ಅಂಟಾರಪ್ಪ. ಮೊದಲು ಇವು ಇವು ಸ್ಟೋನ್ಗಳು, ಅದೇ ಅದು ಸ್ಟೋನ್ ಪಿ ಇದು ಇಟ್ಟಿಗೆ ಥರ ಸಿಮೆಂಟ್ನಲ್ಲೇ ಒಂದು ರೆಡಿ ಆಗ ಈ ಕಡೆ ಈ ಕಡೆ ಎಲ್ಲ ಮನೆ ಕಟ್ತಾ ಇದ್ದಾರೆ. ಆ ಸ್ಟೋನ್ಗಳನ್ನು ತಗೊಂಡು ಅದ್ರಲ್ಲಿ ಕರ್ವಿಂಗ್ ಮಾಡಿಕೊಂಡು ಆಮೇಲೆ ಫಿಕ್ಸ್ ಮಾಡ್ಕೊಳ್ಳಿ ಮ್ಯೂರಲ್ ಥರ. ಪೀಸಸ್ ಸಿಗ್ತಾವೆ, piece piece separate piece piece ಅವ್ರದ್ದು ಒಂದು ಅಡಿ ಒಂದು ಒಂದು ಹಾಂ ಅಷ್ಟೇ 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 ಹಾಂ ಅದನ್ನು ಆಮೇಲೆ ಜಾಯಿಂಟ್ ಮಾಡ್ತಾರೆ.
ಇದು separate pieces
ಒಂಥರ ಉಸುಕಲ್ಲಿನ ಎಫೆಕ್ಟ್ ಇರ್ತದೆ. ಇದು ಪಂಜಾಬಿನ ಅವತಾರ್ ಸಿಂಗ್ ಅಂತ ಹೇಳಿ ಮಾಡಿದ್ದು ಇದು ತೊಂಬತ್ತರ ಮೂವತ್ತ್ಮೂರು ವರ್ಷದ ಹಿಂದೆ.
ಅವತಾರ್ ಸಿಂಗ್ ಲಿಂಗ ಅದ ಸರ್,
ಅವ್ರಿಗೆ ಈ ಕಡೆ ಕಾನ್ಸೆಪ್ಟ್ ಅದು ಶಿವದ ಕಾನ್ಸೆಪ್ಟ್ ಪಿರಮಿಡ್ ಇಟ್ಕೊಂಡು, ಈ ಕಡೆ ಶಿವನ ಇಟ್ಕೊಂಡು, ಇದು ಎಷ್ಟು ಗ್ರೇಡ್ ಅದನೋ ಅಷ್ಟೇ ಗ್ರೇಟು ಇದನ್ನು ಅಂತ ತುಲನೆ ಮಾಡ್ಲಿಕ್ಕೆ ಹೋಗೋದು.
ಈ ಪಿರಮಿಡ್ ಅದ ರೀ. ಹಾಂ,
ಮೀನ್ಸ್ ಈ ಪಿರಮಿಡನ್ನು ನಾವು ಇಡೀ ಇಡೀ ಪ್ರಪಂಚ ಎಲ್ಲ ನೋಡಿದ್ರೆ ಅದೇ ರೀತಿ ಶಿಲ್ಪನ ಅಬ್ಸ್ಟ್ರಾಕ್ಟ್ ಇದು ಒಂದು ಬಟ್ಟೆಯಿಂದ, ಬಟ್ಟೆ ಸಹಾಯದಿಂದ ಪ್ರಿಂಟ್ ಮಾಡೋದಂತೆ, ಸ್ಕ್ರೀನ್ ಪ್ರಿಂಟಿಂಗ್ ಅಂತ ಹೇಳ್ತೀವಿ.
ಹೌದು.
ಈಗ ಈ ಕಟ್ಟಿಗೆ ಚೌಕಟ್ಟು, ಇದಕ್ಕೆ ಬಟ್ಟೆ ಮಿಕ್ಸ್ ಮಾಡ್ಕೊಂಡು ಬಟ್ಟೆ ಫಿಟ್ ಮಾಡಿ ಒಂದು ಜರಡಿ ಥರ ಆಗುತ್ತೆ, ರಂಗೋಲಿ ಹಾಕ್ತೀವಲ್ಲ ಅದೇ ಥರ ಡಿಸೈನ್ ತಯಾರು ಮಾಡಿಕೊಂಡು ನೀವು ಎಷ್ಟು ಬೇಕೋ ಅಷ್ಟು ಪ್ರತಿ ಮೊದಲೊಂದು ಒಂದು ಒಂದು ಡಿಸೈನನ್ನು ಮೊದಲು ನಾವು ಟೆಸ್ಟ್ ಪೇಪರ್ನಲ್ಲಿ ಮಾಡ್ಕೋತೀವಿ.
ಇದು ಪ್ರಿಂಟೆಡ್ ಸರ್.
ಒರಿಜಿನಲ್ ಅಲ್ಲಿ ನನ್ನ ಟೇಬಲ್ ಮೇಲೆ ಇದ್ದಂತು, ನನ್ನ ಟೇಬಲ್ ಮೇಲೆ ಇತ್ತು, ಇಲ್ಲೇ ಅದಲ್ಲ, ಇಲ್ಲೇ ಅದಲ್ಲ, ಈ ಮುತ್ತೆಂದ ಅದನ್ನು. ಈ ಈ ಬಟ್ಟೆ ಸ್ಟ್ಯಾಚುಲಿ ಒಂದು ರಾಸಾಯನಿಕ ಕೆಮಿಕಲ್ ಮೆಥಡ್ ಅದ, ಅದರಲ್ಲಿ ನಾವು ಎಕ್ಸ್ಪೋಸ್ ಮಾಡ್ಕೋತೀವಿ. ರೇಖೆಗಳನ್ನ ಪೇಂಟ್ ರೇಖೆಗಳನ್ನ ಮೊದಲು ನಾವು ರಚನೆ ಮಾಡೋದು ಗೊತ್ತಿರಬೇಕು, ಪ್ರೊಫೆಷನಲ್ ಗೊತ್ತಾಗಿರ್ಬೇಕು.
ಪೇಂಟ್ ಪೇಂಟ್
ಇದು ಪ್ರಿಂಟಿಂಗ್ ತೆಗಿತಾ ಇರೋದು. ಎಷ್ಟು ಪ್ರತಿ ಬೇಕೋ ಅಷ್ಟು ಪ್ರತಿ. ಇದು ಬ್ಲಾಕ್ ಅಂತ ತಿಳ್ಕೊರಿ ನೀವು, ಇದು ಒನ್ ಟೈಪ್ ಬ್ಲಾಕ್. ಕೆಳಗೆ ನೀವು ಎಷ್ಟು ಪೇಪರ್ ಬೇಕೋ ಅಷ್ಟು ಪ್ರಿಂಟ್ ತಗೊಂಡೋಗೋಣ. ಈಗೆಲ್ಲ ನಾವು ಸ್ಕ್ರೀನ್ ಪ್ರಿಂಟ್ ಅಂದ್ಕೊಳ್ಳಿ ಏನೋ ಬರ್ತೀವಿ, ವಿಸಿಟಿಂಗ್ ಕಾರ್ಡು, ಇನ್ವಿಟೇಷನ್ ಕಾರ್ಡು, ಲಗ್ನ ಕಾರ್ಡ್ ಅಷ್ಟೇ. ಕಾಲೇಜ್ ಅಂದ್ಕೊಳ್ಳೆ ಎಲ್ಲ ಹಿಂಗೆ ಉದ್ದ ರೂಮ್ಗಳು ಮಾಡೋದು ಆ ಥರ ಕಾಣ್ತದೆ. ಬಟ್ ಹಿಂಗೆ ಈ ಆರ್ಕಿಟೆಕ್ಚರ್ ಟೆಕ್ಚರ್ ಸ್ಪೆಷಲಿ ನಾವು Bombay J J School of Art, Shantiniketan ಎಲ್ಲ ನೋಡ್ಬೋದು.
Light ಹಾಕು
ವೆರಿ ಬಂದವರೆಲ್ಲ ಎಕ್ದಮ್ ಅಟ್ರಾಕ್ಷನ್ ಆಗ್ತಕ್ಕಂಥ ಒಂದು ವಾತಾವರಣ, ಪರಿಸರ, lighting, natural lightings.
ಹೌದು ಸರ್.
All India level ಒಂದು ಇದು ವರ್ಕ್ಶಾಪ್ ಆಗಿತ್ತು, ಕ್ಯಾಂಪ್ ಆಗಿತ್ತು. ಈ ಮೆಟಲ್ನಲ್ಲಿ ತಾಮ್ರದ ತಗಡಿದೆಯಲ್ಲ, ತಾಮ್ರದ ತಗಡಿನಲ್ಲಿ ಲೇಡೀಸ್ ಅನ್ನ ಮಾಡಿದ್ದು. ಎಲ್ ಪಿ ಅಜ್ಜನ್ ಅಂತೇಳಿ ಒಬ್ಬ ದೊಡ್ಡ ಆರ್ಟಿಸ್ಟ್ ಇದ್ರು, ಅವ್ರು ಮಾಡಿದಂಥ ಕಲಾಕೃತಿ ಇವೆಲ್ಲ.
ಹಾಂ,
ತಾಂಗಲ್ ತಾಮ್ರ ತಾಮ್ರದ ಇದೆ, ತಾಮ್ರ ಮತ್ತೆ ಹಿತ್ತಾಳೆ ಎರಡನ್ನ.
ಕಂಪ್ಲೀಟ್ ತಾಮ್ರನ ಸರ್.
ಸರ್. ಇಲ್ಲಿ ಬಿ ವಿ ಇದೆ ಸರ್ ಮತ್ತು ಎಮ್ ಎ ಪಿ ಇದೆ sir.
M ಹಾಂ, master of ಎರಡು.
Bachelor of visual art ಅಂತ, master of visual master of visual art sir, ಎರಡು ಇದೆ ಸರ್.
ಈಗ ಇದು
ಒಂದು ನಾಲ್ಕು ವರ್ಷ ಕೋರ್ಸ್ ಇದೆ, ಒಂದು ಎರಡು ವರ್ಷ ಕೋರ್ಸ್ ಇದೆ ಸರ್.
ಈಗ B F A B V A ಎರಡು ವರ್ಷ.
First B V ಇದೆ sir, ಎರಡು ವರ್ಷ ಸರ್. ಬಿ ವಿ ಎ ಮೂರು ವರ್ಷ, ನಾಲ್ಕು ವರ್ಷ ಸರ್.
ಹಾಂ ಹಾಂ,
ಆಮೇಲೆ ಎಮ್ ಎ ಪಿ ಎರಡು ವರ್ಷ ಸರ್.
ಫಸ್ಟ್ ಯಾವ್ದು ಮಾಡಬೇಕು?
ಫಸ್ಟ್ ಬಿ ವಿ ಎ ಮಾಡ್ಬೇಕು ಸರ್, ಆಮೇಲೆ ಆಮೇಲೆ ಎಮ್ ಎ ಮಾಡ್ಬೇಕು ಸರ್.
ಅದಾದ್ಮೇಲೆ ಟೋಟಲ್ ಆರು ವರ್ಷ.
ಟೋಟಲ್ ಆರು ವರ್ಷ ಸರ್.
ಫೀಸ್ ಎಷ್ಟು ಸರ್ ಇಲ್ಲಿ ಈಗ?
ಒಂದು ವರ್ಷ ಒಂದು ವರ್ಷಕ್ಕೆ ಹತ್ತು ಸಾವಿರ ರೂಪಾಯಿ ಫೀಸ್ ಇರ್ತದೆ ಸರ್.
ಹತ್ತು ಸಾವಿರ.
ಒಂದು ವರ್ಷಕ್ಕೆ ಹತ್ತು ಸಾವಿರ ಸರ್.
ಯಾವ್ದಾರ ಕೋರ್ಸ್?
ಯಾವುದು ಫಸ್ಟಿಗೆ ಫಸ್ಟಿಗೆ ಇದು ಬಿ ವಿ ಎ ಮಾಡ್ಬೇಕಾದ್ರೆ ಒಂದು ವರ್ಷಕ್ಕೆ ಹತ್ತು ಸಾವಿರ sir.
ಹಾಂ, M B A ಅದು ಎಷ್ಟು?
Every every year sir ಹತ್ತು ಸಾವಿರ. ಅದು ಹತ್ತು ಸಾವಿರ ರೂಪಾಯಿ ಇರುತ್ತೆ ಸರ್ ಒಂದು ವರ್ಷಕ್ಕೆ.
ಇದನ್ನು ಹತ್ತು ಸಾವಿರ, ಅದನ್ನು ಹತ್ತು ಸಾವಿರ.
ಅದನ್ನು ಹತ್ತು ಸಾವಿರ
ಓಕೆ ಓಕೆ, ಭಾಳ ಕಡಿಮೆ ಅದಲ್ಲ ಸರ್ ಫೀಸ್ ಯಾಕೆ?
ಸರ್. ಇದು ಹನ್ನೊಂದು ಸಾವಿರ ಬಡವ್ರ ಮಕ್ಳು ಬರ್ತಾರೆ ಅಂತೇಳಿ ಸ್ವಲ್ಪ ಇಲ್ಲಿ ಫೀಸ್ ಕಡಿಮೆ ಮಾಡಿದ್ದೆ ಸರ್.
ಹ್ಞೂ, ಎಷ್ಟು ಗಂಟೆ ಕ್ಲಾಸ್ ಇರ್ತಾರೆ ಇಲ್ಲಿ?
ಸರ್ ಡೈಲಿ ಹತ್ತು ಗಂಟೆ ಸ್ಟಾರ್ಟ್ ಆಗಿ ನಾಲ್ಕು ಗಂಟೆ ಕ್ಲೋಸ್ ಆಗುತ್ತೆ ಸರ್.
ಓಕೆ, ಬರೀ ಹತ್ತು ಸಾವಿರ.
ಹಾಂ ಸರ್, ಹತ್ತೇ ಸರ್ ಬೇರೆ ಸರ್. ಅಂದರೆ ಇಲ್ಲಿ ಜಾಸ್ತಿ ಬಡವ್ರ ಮಕ್ಕಳು ಬರ್ತಾರೆ ಅಂತೇಳಿ ಸ್ವಲ್ಪ ಹನ್ನೊಂದು ಸಾವಿರದ ಬಗ್ಗೆ ಫೀಸ್ ಬಗ್ಗೆ ಜಾಸ್ತಿ ಇದು ಮಾಡಲ್ಲ ಸರ್.
ರೈಟ್.
ಅವ್ರು ಒಂದು ವೇಳೆ ಹಂಗೆ ಬಡವ್ರ ತಿಂಗ್ ಯಾರು ಬಂದ್ರೆ ಅವರೇ ಫೀಸ್ ಕಟ್ಬಿಡ್ತಾರೆ ಸರ್. ಸರ್ ಅವರೇ ಕಟ್ಬಿಡ್ತಾರೆ ಸರ್.
ಫೀಸ್ ಅವ್ರು ಕಟ್ತಾರೆ?
ಸರ್ ಹನ್ನೊಂದು ಸಾವಿರ ಕಟ್ಬಿಡ್ತಾರೆ ಸರ್.
ಯಾರು ಅಂದಾನೆ ಸರ್? ಅದು ಫ್ರೀ ಸರ್ವಿಸೇ ಕೊಟ್ಟಂಗೈತಲ್ರಿ.
ಹಾಂ, ಫ್ರೀ ಸರ್ವಿಸ್ ಸರ್.
ಓಕೆ.
ಕಲೆಕ್ಷನ್ಸ್ ಇಲ್ಲಿ ಕರ್ನಾಟಕದಲ್ಲಿ ನಂಬಲ್ಲಿ ಸ್ಪೆಷಲಿ ಎಲ್ಲೂ ಇಲ್ಲ.
ಹಾಂ, ಈ ಲೋಕಲ್
ಹಾ,
ಏನ್ ಸರ್ ಈಗ
ರವಿವರ್ಮನ್ ನೋಡ್ರಿ, ಫಸ್ಟ್ ಪೋರ್ಟ್ರೇಟ್ ಅದಿದ್ದು ಮ್ಯಾಲ ಮ್ಯಾಲ ಫಸ್ಟ್ ಇದ್ದಿದ್ದು ರಾಜ ರವಿವರ್ಮ ಪೇಂಟಿಂಗ್ ಫೋಟೋ, ಅದು ಪೋರ್ಟ್ರೇಟ್. ಅವೆಲ್ಲ ಬ ಚಿತ್ರಕಲೆಗೆ ದುಡಿದಂತ ವ್ಯಕ್ತಿಗಳು ಎಲ್ಲ.
ಪೂರ್ತಿ ಪೇಂಟಿಂಗ್ ಜಗತ್ತೇ ಏನ್ ಸರ್ ವಿಶೇಷ ಈಗ ನಿಮ್ಮ
ಹಾ ಹಾ ಪೇಂಟಿಂಗ್ ಎಲ್ಲ ಅವ್ರು ಅಂದ್ರೆ ಕಲೆಗಾಗಿ ಏನ್ ತಮ್ಮನ್ ತಮ್ಮನ್ ತಾವು ಸಮರ್ಪಿಸ್ಕೊಂಡರೋ ಅಂಥವ್ರ ಚಿತ್ರ ಮಾತ್ರ ಅಲ್ಲಿ ಹಾಕಿದೆ. ಎಲ್ಲಿ ವೆನ್ಗಾಗ್ ಇದೆ, ಇಂಟರ್ನ್ಯಾಷನಲ್ ಆರ್ಟಿಸ್ಟ್ಗಳದ್ದು. ಇದು ಕೆ ಕೆ ಹೆಬ್ಬಾರ್ ಅಂತ ಹೇಳಿ, ಆಮೇಲೆ ಕೆ ವೆಂಕಟಪ್ಪ, ರವೀಂದ್ರನಾಥ್ ಟ್ಯಾಗೋರು. ಇಲ್ಲ, ಅವರು ಮ್ಯಾಲಿನ ಪೋರ್ಟ್ರೇಟ್ಸ್ ಅವೆಲ್ಲ. ಇದು ಇದು ಪೋರ್ಟ್ರೇಟ್, ಇದು ಇವೆಲ್ಲ ಅವ್ರ ಅವ್ರ ಫೋಟೋಸ್ ಎಲ್ಲ.
ಇದು ಸ್ಟೂಡೆಂಟ್ ಮಾಡಿದಿರಾ ಸರ್?
ಇದು ಬರೀ ಚಿತ್ರಕಲೆಗೆ ಸಂಬಂಧಪಟ್ಟಂತ ಪುಸ್ತಕಗಳು ಸುಮಾರು ಏಳರಿಂದ ಎಂಟು ಸಾವಿರ ಪುಸ್ತಕಗಳು ಇಲ್ಲಿ ಕಲೆಕ್ಷನ್.
ಆರ್ಟಿಸ್ಟ್ ಸರ್ ಎಂಟು ಸಾವಿರ ಪುಸ್ತಕ
ಹಾ, ಪುಸ್ತಕಗಳು ಕಲೆಕ್ಷನ್ ಓನ್ಲಿ ಚಿತ್ರಕಲೆಗೆ.
Sir, eight thousand.
ಹಾ, ಏಟ್ ತೌಸಂಡ್ ಪುಸ್ತಕ.
ಬೇರೆ ಬುಕ್ ಯಾವ ಇಲ್ಲ ಸರ್ ಇಲ್ಲಿ
ಬೇರೆ ಬೇರೆ ಅದರ್ ಅದರ್ ಯಾವ ಸಾಹಿತ್ಯಕ್ಕೆ ಸ್ವಲ್ಪ ಸಂಬಂಧಪಟ್ಟಿದ ಅಂದ್ರೆ ಚಿತ್ರಕಲೆದಲ್ಲೇ ಯಾರು ಕನ್ನಡ ಸಾಹಿತ್ಯ ಏನ್ ಬರ್ದಾರೆ, ಶಿವರಾಮ್ ಕಾರಂತರ ಇರ್ಬೋದು, ಅವರೆಲ್ಲ ಬರ್ದಿದ್ದು ಇರ್ಬೋದು.
ಬರೀ.
ಬಟ್ ಆಲ್ಮೋಸ್ಟ್ ಕಲಾ ಶಿಕ್ಷಣ ಕಲೆಗಾಗಿಯೇ ಒಂದು ಶಿಕ್ಷಣ ಇರ್ತದೆ, ಕಲೆಗಾಗಿಯೇ ಒಂದು ಕಾಲೇಜ್ ಇರ್ತದೆ, ಕಲೆಗಾಗಿಯೇ ಒಂದು ವ್ಯವಸ್ಥೆ ಇರ್ತದೆ ಅಂತ ತೋರಿಸ್ಕೊಟ್ಟವರು doctor B G Andani sir ಅವರು. ಮತ್ತು ಇವತ್ತು ಅವರ ನೇತೃತ್ವದಲ್ಲಿ ಅನೇಕ ವಿದ್ಯಾರ್ಥಿಗಳು ಅನೇಕ ಕ್ಷೇತ್ರಗಳಲ್ಲಿ ಕೆಲಸಗಳನ್ನ ಮಾಡ್ತಾ ತಮ್ಮ ಬದುಕನ್ನ ಕಟ್ಕೊಂಡಂತ ವಿ ಐ ಪಿ ಬದುಕನ್ನ ಅತ್ಯಂತ ಆಧುನಿಕತೆಯ ಸಂದರ್ಭದಲ್ಲಿ ಒಳ್ಳೆಯ ಜೀವನವನ್ನ ಕಟ್ಕೊಂಡ ಉದಾಹರಣೆ ಹಲವಾರು ಇದೆ.
ಹ್ಮ್
ವಿದ್ಯಾರ್ಥಿಗಳ ಕೈಯಲ್ಲಿ ತಾವು ಕಡ್ ಕಲ್ತಂತ ವಿದ್ಯಾರ್ಥಿಗಳು
ಸರ್ ಆರು ವರ್ಷ ಕೋರ್ಸ್ ಕಲ್ತ್ರಂದ್ರೆ ಇಮಿಡಿಯೇಟ್ ಅವ್ರದ್ದು ಹೋಗ್ಬೋದು, ಜಾಬಿಗೆ ಹೋಗ್ಬೋದು.
ಹಂಡ್ರೆಡ್ ಪರ್ಸೆಂಟ್ ಬೆಂಗಳೂರು ಅಂತ ಪ್ರದೇಶದಲ್ಲಿ ಕಂಪಲ್ಸರಿ ಅವ್ರಿಗೆ ಇದು ಮುಗಿಸ್ಕೊಂಡೆ ಮುಗಿಸ್ಕೊಂಡ್ಲೆ ನಾವು ಎಲ್ಲಾದ್ರೂ ಅವ್ರಿಗೆ ಕ್ಯಾಂಪಸ್ ಇಂಟರ್ವ್ಯೂ ಮಾಡಿಸಿ ನಾವು ಕೆಲಸವನ್ನು ಕೊಡಿಸ್ತಕ್ಕಂಥ ಕೆಲಸ
ಹಾ ಹ್ಮ್ ವೀಕ್ಷಕರೇ, ಈಗ ತಾವೆಲ್ಲ ನೋಡ್ತಾ ಇದ್ದೀರಿ ಯಾವ ರೀತಿ ಈ ಕಾಲೇಜ್ ನಡೀತಾ ಇದೆ ಅಂತಕ್ಕಂಥದ್ದನ್ನ. ನೀವೆಲ್ಲ ಈಗ ಇಂಜಿನಿಯರ್ ಆಗ್ಬೇಕು, ಡಾಕ್ಟರ್ ಆಗ್ಬೇಕು, ಬಹಳಷ್ಟು ಕನಸುಗಳನ್ನ ಕಟ್ಕೊಂಡಿರ್ತಾರೆ. ಆದ್ರೆ ಈ ಕಲಾತ್ಮಕ ಲೋಕವನ್ನ ಒಂದು ಸಾರಿ ನೀವು ಅಪ್ಕೊಂಡ್ರಿ ಅಂದ್ರೆ ನಿಮ್ಮ ಇಡೀ ಮುಂದಿನ ತಲೆಮಾರು ಸಹ ನಿಮ್ಮನ್ನ ನೆನಪಿಸಿಕೊಳ್ತಕ್ಕಂಥ ಕೆಲಸ ಮಾಡ್ತದೆ. ಅಂತ ಒಂದು ಕಲೆ ನಿಮ್ಮ ಒಳಗಡೆ, ರೈಟ್ ಸರ್, ನಿಮ್ಮ ಒಳಗಡೆ ಆ, ತುಂಬತಕ್ಕಂಥ ಕೆಲಸ ಈ ಒಂದು ಕಾಲೇಜ್ ಮಾಡ್ತಾ ಬಂದಿದೆ.
ಸಮಾಜ ಗುರುತಿಸ್ತದೆ
ನೀವು ನೀವು ನೋಡ್ತಾ ಇದ್ದೀರಿ ಈಗ ಇತಿಹಾಸದ ಎಷ್ಟು ಸಾವಿರ ವರ್ಷ, ಎರಡ್ ಸಾವಿರ ವರ್ಷ, ಹತ್ತಿಪ್ಪತ್ತು ಲಕ್ಷಾಂತರ ವರ್ಷಗಳ ಇತಿಹಾಸ ನಾವು ತಿಳ್ಕೊಬೇಕಾಗಿತ್ತಂದ್ರೆ ಅಲ್ಲಿರ್ತಕ್ಕಂಥ ಶಿಲ್ಪಕಲೆ ಆ, ನೋಡ್ಕೊಂಡೇ ತಿಳ್ಕೊತೀವಿ.
ಪುಸ್ತಕ.
ಹಾಗೆ ಇಲ್ಲಿ ಕೂಡ ನಾವು ಒಬ್ಬ ಶಿಲ್ಪಿಯಾಗಿ ತಯಾರಾಗ್ಬೋದು ಅಂತ ಒಂದು ಆ, ವಾತಾವರಣ ಅಂತ ಒಂದು ಕೋರ್ಸ್ಗಳನ್ನ ಇಲ್ಲಿ ನೀಡ್ತಾ ಇದ್ದಾರೆ. ಆ, ಬದುಕನ್ನ ರೂಪಿಸ್ಕೊಳ್ಬೋದು ಈ ಕಾಲದಲ್ಲಿ. ಅಂದ್ರೆ ಆ ಕಾಲದಲ್ಲಿ ಹ್ಮ್, ಕೆತ್ತನೆ ಮಾಡೋರು ಬಹಳ ಜನ ಇದ್ರು ಸರ್, ಹಂಗಾಗಿ ವ್ಯಾಲ್ಯೂ ಇರಲಿಲ್ಲ.
ಬಹಳ ಜನ.
ಸೊ ಈಗ ಕಡಿಮೆ ಜನ ಇದ್ದಾರೆ. ಸೊ ನೀವು ಆ, ಇದನ್ನ ಆ, ಮೈಗೂಡಿಸ್ಕೊಂಡಾಗ ಒಳ್ಳೆ ಆ, ಭವಿಷ್ಯವನ್ನ ರೂಪಿಸ್ಕೋಬಹುದು ಅಂತ ಸರ್ ಅವ್ರು ತಿಳಿಸಿದ್ದಾರೆ. ಸರ್, ತಮಗೆ ತುಂಬಾ ಧನ್ಯವಾದ ಸರ್. ಆ, ಈ ಕಾಲೇಜ್
ನಮ್ಮ ಹೆಸರು ವೆಂಕಟೇಶ್.
ಈಗ ಈ ಪೇಂಟ್ ಮಾಡಿದ್ರಲ್ಲ, ಏನ್ ಸರ್, ಏನ್ ಕಾನ್ಸೆಪ್ಟ್ ಬೇಸ್ ಮೇಲೆ ಮಾಡಿದ್ರಿ?
ಹಾಂ ಸರ್. Joker series.
Joker.
ಹಾಂ, ಜೋಕರ್.
ಓಕೆ, ಈಗ ಎಷ್ಟು ವರ್ಷ ಆಯ್ತು ನೀವು ಇಲ್ಲಿ ಸ್ಟಡಿ ಮಾಡಿದ್ದು?
ಸರ್, ಈಗ ಮೂರು ವರ್ಷ.
ಹಾಂ, ವಿಜುವಲ್ ಆರ್ಟ್.
ಇದು ಫೈನಲ್ ಇಯರ್. ಹಾಂ ಸರ್.
ಓಕೆ, ಈ ಫೈನಲ್ ಇಯರ್.
ಹಾಂ ಸರ್.
ಎಷ್ಟು?
ಚಲೋ ಅನ್ನಿಸ್ತದೆ ಸರ್, ಚಲೋ ಅನ್ನಿಸ್ತದೆ.
ಹ್ಞೂ. ಮತ್ತು ನಿಮ್ದು ಏನು ಫ್ಯೂಚರ್ ಈಗ ಆ, ಮುಂದಿಂದು ಏನು ಏನು ಏಮ್ ಇಟ್ಕೊಂಡು ಬಂದ್ರಿ?
ಸರ್, ಅದೇ ನೆಕ್ಸ್ಟ್ ಮಾಸ್ಟರ್ ಡಿಗ್ರಿ ಮಾಡೋದು.
ಮಾಸ್ಟರ್ ಡಿಗ್ರಿ ಎಲ್ಲಿ?
ಇಲ್ಲಿ ಅಂದ್ರೆ ಬೆಂಗಳೂರು ಸರ್.
ಯಾವ ಸರ್ ನಿಮ್ಮದು ಪ್ರಾಪರ್?
ಇದೆ ಸರ್, ಲೋಕಲ್.
ಕಾನ್ಸೆಪ್ಟ್ ಸರ್, ನಂದೇ ಫಿಗರ್ ಅದ ಸರ್. ಈ ಹುಡುಗನಿಗೆ ಭಾವನೆನೇ ಇಲ್ಲ ಅಂತ.
ಭಾವನೆನೇ ಇಲ್ಲ ಅವ್ರಿಗೆ. ರೈಟ್, ಹಾಂ.
ಹಾಂ ಸರ್, ಅಂದ್ರೆ ಒಂದು ರೆಕ್ಕೆ ಎಲ್ಲ ಹಾರೋಗ್ಯದ್ರಿ ಸರ್.
ಹಾಂ.
ಅದ್ರ ಸಲುವಾಗಿ ಅವನಿಗೆ ಇದು ಮಾಡಿದೆ.
ಏನು ಹೆಸರು ಸರ್ ನಿಮ್ಮದು?
ಸರ್, ಮಹೇಶ್.
ಎಷ್ಟು ವರ್ಷ ಆಯ್ತು ಇಲ್ಲಿ?
ಇಲ್ಲಿ ಮೂರು ವರ್ಷ ಆಯ್ತು.
ಹೆಂಗೆ ಅನಿಸ್ತು ಸರ್ ಈ ಕಾಲೇಜು?
ಸರಿಯಾಗದ ಸರ್.
ಏನೇನು ಕಲಿಸ್ತಾರೆ?
ಎಲ್ಲ ಸರಿಯಾಗಿ ಕಲಿಸ್ತಾರೆ, ಪೇಂಟಿಂಗ್ ಸರಿಯಾಗಿ ಕಲಿಸ್ತಾರೆ, ಗ್ರಾಫಿಕ್ ಕಲಿಸ್ತಾರೆ, ಎಲ್ಲ ಕ್ಲಬ್ ಸರ ಮಸ್ತ್ ಕಲಿಸ್ತಾರೆ ಸರ್.
ಹ್ಞೂ. ಬೆಂಗಳೂರು ಬಿಟ್ಟರೆ ಇಂಥ ಕಾಲೇಜ್ ಇರೋದು ನಮ್ಮಲ್ಲೇ ಗುಲ್ಬರ್ಗ.
ಹಾಂ ಸರ್.
ಇಲ್ಲಿ ಸರ್ ನಾ ಆ, ಇದು third third year student sir. ನಾನು ಓದುತ್ತಿರೋದು ಎಮ್ ಎ ಎಮ್ ಕೆ ಕಾಲೇಜ್ನಲ್ಲಿ ಅಪ್ಲೈಡ್ ಆರ್ಟ್ ಅತ್ತೆ ನಾ ಥರ್ಡ್ ಇಯರ್ನಾಗ ಇದ್ದೀನಿ ಈಗ.
ಯಾವ ಊರು ನಿಮ್ಮದು ಪ್ರಾಪರ್?
ನಮ್ದು ನಾ ಸರ್ ಬಾ ಬಿಫೋರ್ ಮ್ಯಾರೇಜ್ ನಾ ಮಹಾರಾಷ್ಟ್ರ ಅಲ್ಲಿ, ಮಹಾರಾಷ್ಟ್ರ ಸೋಲಾಪುರ್ನಾಗ ಒಂದು ಸಿಟಿ ಬರ್ತದೆ, ಅಲ್ಲಿದ್ದು ನಾ ಬಂದಿದ್ದು.
ಏನು ಹೆಸರು?
ನನ್ನ ಹೆಸರು ಅಕ್ಷತಾ ಆ, ಬಾಲ್ಗಾವ್ಕರ್ ಬಿಫೋರ್ ಮ್ಯಾರೇಜ್, ಈಗ ಅಕ್ಷತಾ ವಿಜಯಕುಮಾರ್ ಪಾಟೀಲ್. ನಾ ಸರ್ ಆಸ್ ಅ ನಂಗೆ ನಾ ಫಸ್ಟ್ ಆಫ್ ಆಲ್ ನನ್ನ ಥಿಂಕಿಂಗ್ ಇದು ಇತ್ತು, ನಾ science student sir. Eleventh twelfth ನನ್ನ ಸೈನ್ಸ್ ಕಂಪ್ಲೀಟ್ ಆಗಿತ್ತು. ಫಸ್ಟ್ ಏಮ್ ಇತ್ತು ನನ್ಗೆ ಆಸ್ ಅ ಮೆಡಿಕಲ್ ಸ್ಟೂಡೆಂಟ್ ಮಾಡ್ಬೇಕತ್ತೆ. ಖರೆ ಆ- ಯಾವಾಗ ನಾ ನೀಟ್ ಪ್ರಿಪರೇಷನ್ ಮಾಡ್ಲತ್ತ ಅವಾಗ ನಂಗೆ ಸ್ವಲ್ಪ ಹಾರ್ಡ್ ಹೋಲುತ್ತು. ಅಂದ್ರ ಓದೋದು ಅದು ಇದು ಆದಿಲ್ಲ, ಅಂದ್ರ ಅದ್ರಾಗ ಇಂಟ್ರೆಸ್ಟ್ ಇಲ್ಲ ಅಂದ್ರೆ ಅದು ಹೆಂಗ ಆತು, ಆಗಲ್ಲ. ಅದಕ್ಕೆ ನಾ ಆಸ್ ಅ ಇಂಟ್ರೆಸ್ಟ್ ಅಲ್ಲಿ ಏನ್ರ ನನ್ ಕರಿಯರ್ ಮಾಡ್ಬೋದು, ಏನ್ರ ನಾ ಚೂಸ್ ಮಾಡ್ಬೋದತ್ತೆ ಈ ಫೀಲ್ಡ್ ಅಲ್ಲಿ ಬಂದಿದೆ. ಈಗ ಡಿಜಿಟಲ್ ಫೀಲ್ಡ್ ನಾಗ ಹೋಗೋದ, ಆಸ್ ಅ ಕಾರ್ಟೂನ್ ಕ್ರಿಯೇಟ್ ಮಾಡೋದು ಫಿಲ್ಮ್ ಇಂಡಸ್ಟ್ರಿನಾಗ, ಇಲ್ಲಿಕಂದ್ರ ಡಿಜಿಟಲ್ ಡಿಸೈನಿಂಗ್ ಆರ್ಟ್ ಮಾಡ್ಬೋದು, ಎಲ್ಲ ಡಿಜಿಟಲ್ ವೇನಾಗ ಮಾಡ್ಲಿಕ್ಕ ಟ್ರೈ ಮಾಡ್ತೀನಿ. ಈ ಕಾಲೇಜಲ್ಲಿ ಸರೌಂಡಿಂಗ್ ಚಲೋ ಇದೆ, ಸರೌಂಡಿಂಗ್ ಚಲೋ ಇದೆ, ಟೀಚರ್ಸ್ನು ಚಲೋ ಇದ್ದಾರೆ. ಆ, ಇಲ್ಲಿ ಪೇಂಟಿಂಗ್ ಮತ್ತು painting, applied graphic, sculpture four department ಇದೆ. ಅದರಲ್ಲಿ ಚಲೋ ನಡೀತಾ ಇರುದ್ರೆ ಈಗ ಪೇಂಟಿಂಗ್ ಮತ್ತು ಅಪ್ಲೈಡ್ ಅಲ್ಲಿ ಅಪ್ಲೈಡ್ ಅಲ್ಲಿ ಸರ್ಸ್ ಇದೆ, ಟೀಚರ್ಸ್ ಇದ್ದಾರೆ. ಇಲ್ಲಿ ಅಂದ್ರೆ ಸ್ಟೂಡೆಂಟ್ಸ್ ಅಷ್ಟೇ ಇಲ್ಲ, ಆ, ಕಮ್ಮಿ ಇದೆ ಸ್ಟ್ರೆಂತ್, ಬಟ್ ವರ್ಕ್ ಮಾಡೋರಿಗೆ ಚಾನ್ಸ್ ಇದೆ, ಮಾಡ್ಬೋದು ವರ್ಕ್.
जी, गुलबर्गा.
ಗುಲ್ಬರ್ಗ.
हम्म.
ಈ
क्योंकि मुझे इसमें इंटरेस्ट था पहले से, मतलब ज़्यादा पेंटिंग करना, ड्राइंग्स करना, कुछ भी चीज़ें करना और क्राफ्ट वगैरह सब उसमें इंटरेस्ट था, इसीलिए ये करियर चूज़ करी।
कैसा पहले से इससे आप आपके
भी डिजिटल वर्क मतलब कम कंपनियों में जॉब्स मिल सकती और कुछ भी मतलब फिल्म इंडस्ट्री में कुछ भी लोगोस वगैरह कुछ भी बनाना रहा, पोस्टर्स वगैरह, लेक्चर्स भी अच्छे हैं सिखाने के लिए।
सीखने के लिए आपको टाइम ज़्यादा लगता है कि कम लगता है?
नहीं, ज़्यादा भी नहीं लगता, कम भी नहीं, मीडियम। मतलब जितना हम करेंगे उस, उसके ऊपर डिपेंड है। अगर हम ज़्यादा वक्त दिए तो जल्दी सीखते हैं। तो नॉर्मल ज़्यादा स्केचिंग स्केचिंग पेंटिंग और वुडकट और स्क्रीन प्रिंटिंग।